ಹಿರಿಯರು ಹೇಳಿಕೊಟ್ಟಂತ ದಾರಿಯನ್ನ, ಗುರುಗಳು ಹೇಳಿದಂತ ಪಾಠವನ್ನ, ತಂದೆ ತಾಯಿಯನ್ನ ದೂರ ಮಾಡಿ ತಮಗೆ ಇಷ್ಟ ಬಂದಂತೆ, ತನ್ನ ಮನಸ್ಸಿಗೆ ತೋಚಿದಂತೆ ಯಾರೋ ಗೊತ್ತು ಗುರಿ ಇಲ್ಲದ 2 ದಿನಗಳ ಹಿಂದೆ ಪರಿಚಯವಾದಂಥ ಹುಡುಗನನ್ನ ನಂಬಿ ತನ್ನ ಮಾನ ಮರ್ಯಾದೆಯ ಮೌಲ್ಯಗಳನ್ನ ಆತನಿಗೆ ಧಾರೆ ಎರೆದು ಕೊನೆಗೆ ಫಜೀತಿ ಪಡುವಂತ ಹುಡುಗಿಯರು ಈ ವಿಡಿಯೋವನ್ನ ನೋಡಲೇಬೇಕು. ಹಾಗೆಯೇ ಈ ವಿಡಿಯೋನ ಸರಿಯಾಗಿ ನೀವು ಕೊನೆ ತನಕ ನೋಡಿದ್ದೇ ಆದ್ರೆ ನಿಮಗೆ ಇದರಿಂದ ಒಂದು ಸಂದೇಶ ಸಿಗಬಹುದು. ಕೆಲವರಿಗೆ ತಾವು ಮಾಡಿದ ತಪ್ಪಿನ ಅರಿವಾಗಬಹುದು. ಆಕೆ ಇನ್ನು ಹರಿಹರೆಯದ ಹೈಸ್ಕೂಲ್ ಹುಡುಗಿ. ಮನೆಯಲ್ಲಿ ಅಮ್ಮನ ಆರೈಕೆ, ಅಪ್ಪನ ಪ್ರೀತಿ, ತನಗೆ ಏನ್ ಬೇಕೋ ಅದು ಆ ಕ್ಷಣಕ್ಕೆ ಎಲ್ಲವೂ ಸಿಗುತ್ತಿತ್ತು. ಆದರೆ ಅದೆಲ್ಲವನ್ನ ಬಿಟ್ಟು ಒಬ್ಬ ಕಿಡಿಗೇಡಿಯ ಸಹವಾಸ ಮಾಡಿ ವಯಸ್ಸಲ್ಲದ ವಯಸ್ಸಿನಲ್ಲಿ ತನ್ನ ಮನೆ ಮಂದಿ, ತಾಯಿ ಎಲ್ಲರ ಮಾನವನ್ನು ಹರಾಜು ಹಾಕಿದಲ್ಲದೆ 2.5 ಕೋಟಿ ರೂಪಾಯಿಗಳನ್ನ ಕಳೆದುಕೊಂಡಿದ್ದಾಳೆ. ಅದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಕೂಡ ಮರಿಬೇಡಿ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಖಾಸಗಿ ಶಾಲೆಯೊಂದರಲ್ಲಿ ಓದುತ್ತಿದ್ದಂಥ ಅಪ್ರಾಪ್ತ ಬಾಲಕಿ ಯುವಕನೊಬ್ಬನನ್ನು ಲವ್ ಮಾಡಿದಾಳೆ. ಆಗ ಹುಡುಗಿಯ ಮನೆಯವರು ಕೋಟಿಕುಳ ಎಂಬುದನ್ನು ನೋಡಿ ಆಕೆಯನ್ನು ಸಿನಿಮಾ, ಪಬ್, ರೆಸಾರ್ಟ್, ಪಾರ್ಟಿ ಎಂದೆಲ್ಲ ಸುತ್ತಾಡಿಸಿ ಆಕೆಯನ್ನು ಲೈಂಗಿಕವಾಗಿಯೂ ಬಳಸಿಕೊಂಡಿದ್ದಾನೆ. ಇದಾದ ನಂತರ ಯುವತಿಯೊಂದಿಗಿರುವ ಖಾಸಗಿ ಫೋಟೋ, ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುವುದಾಗಿ ಬೆದರಿಕೆ ಹಾಕಿ ಅವರ ಮನೆಯವರಿಂದ ಬರೋಬ್ಬರಿ 2.5 ಕೋಟಿ ರೂಪಾಯಿ ಪಡೆದು ಪಂಗನಾಮವನ್ನು ಕೂಡ ಹಾಕಿದ್ದಾನೆ. ಹೌದು, ಶ್ರೀಮಂತ ಕುಟುಂಬಗಳ ಅಪ್ರಾಪ್ತ ವಯಸ್ಕ ಹುಡುಗಿಯರನ್ನು ಪ್ರೇಮ ಪಾಶಕ್ಕೆ ಸಿಲುಕಿಸುವ ಕೆಲವು ಯುವಕರು ಅವರನ್ನು ಎಲ್ಲ ರೀತಿಯಿಂದ ಬಳಸಿಕೊಂಡು ಪುನಃ ಅವರ ಮನೆಯವರಿಗೆ ಬೆದರಿಕೆ ಹಾಕಿ ಹಣ ವಸೂಲಿ ಮಾಡಲು ಮುಂದಾಗುತ್ತಾರೆ. ಇಂತಹ ಘಟನೆಗಳಿಗೆ ಲವ್, ಸೆಕ್ಸ್ ಅಂಡ್ ದೋಖಾ ಎಂದು ಕರೆಯುತ್ತಾರೆ. ಇದೇ ರೀತಿ ಬೆಂಗಳೂರಿನಲ್ಲೂ ಇಂಥದೊಂದು ಘಟನೆ ನಡೆದಿದೆ. ಇಲ್ಲಿ ಶ್ರೀಮಂತ ಮನೆತನದ ಹೈಸ್ಕೂಲ್ ಓದುವ ಅಪ್ರಾಪ್ತ ಬಾಲಕಿಯನ್ನು ಪ್ರೀತಿ ಪ್ರೇಮದ ನಾಟಕವಾಡಿ ಬಲೆಗೆ ಬೀಳಿಸಿಕೊಂಡು ಯುವಕನೊಬ್ಬ ಆಕೆಯನ್ನು ಎಲ್ಲಾ ರೀತಿಯಲ್ಲಿ ಬಳಸಿಕೊಂಡಿದ್ದಾನೆ. ನಂತರ ಅವರ ಮನೆಯವರಿಗೆ ಮಗಳ ಖಾಸಗಿ ಫೋಟೋ ಹಾಗೂ ವಿಡಿಯೋವನ್ನು ತೋರಿಸಿ 2.5 ಕೋಟಿ ರೂಪಾಯಿಗಳನ್ನು ದೋಚಿದ್ದಾನೆ. ಈ ಘಟನೆ ಬೆಂಗಳೂರಿನ ಹೊರವಲಯದಲ್ಲಿ ನಡೆದಿದೆ. ಖಾಸಗಿ ಶಾಲೆಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿನಿಯನ್ನು ನಂಬಿಸಿ ವಂಚನೆ ಮಾಡಿ ಮತ್ತಷ್ಟು ಹಣಕ್ಕಾಗಿ ಬೆದರಿಕೆ ಒಡ್ಡುತ್ತಿದ್ದ ಆರೋಪಿ ಮೋಹನ್ ಕುಮಾರ್ ಎಂಬಾತನನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಈತನು ಕೂಡ ಬೆಂಗಳೂರಿನ ಹೊರವಲಯದ ಖಾಸಗಿ ಶಾಲೆಯೊಂದರಲ್ಲಿ 2017ರಿಂದ 2022ರವರೆಗೆ ಓದುತ್ತಿದ್ದ. ಆ ವೇಳೆಯಲ್ಲಿ ಪರಿಚಯವಾಗಿದ್ದಂಥ ಶ್ರೀಮಂತ ಕುಟುಂಬದ ಹುಡುಗಿಯನ್ನು ಪ್ರೀತಿ ಮಾಡುತ್ತಿದ್ದ. ಈ ನಡುವೆ ಶಾಲೆಯಲ್ಲಿ ಓದುವಾಗಲೇ ರೆಸಾರ್ಟ್, ಪಬ್, ಪಾರ್ಟಿ, ಸಿನಿಮಾ ಹಾಗೂ ಪಾರ್ಕ್ ಎಂದೆಲ್ಲ ಕರೆಸಿಕೊಂಡು ಸುತ್ತಾಡಿದ್ದಾನೆ. ಇನ್ನು ಹುಡುಗಿಯ ಮನೆಯವರು ಕೋಟಿಕುಳ ಎಂಬುದನ್ನು ಅರಿತು ಹುಡುಗಿಯ ಕಡೆಯಿಂದ ಹಣವನ್ನು ಖರ್ಚು ಮಾಡಿಸಿದ್ದಾನೆ. ಇನ್ನು ಯುವತಿ ಅಪ್ರಾಪ್ತೆ, ಆದರೂ ಆಕೆಯನ್ನು ಹಲವು ಬಾರಿ ಲೈಂಗಿಕವಾಗಿಯೂ ಬಳಸಿಕೊಂಡಿದ್ದಾನೆ.
ನಂತರ ನನಗೆ ಏನು ಸ್ವಲ್ಪ ಹಣ ಬೇಕಿದೆ ಕೊಡು ಎಂದು ಕೇಳಿದಾಗ ಯುವತಿ ನಿರಾಕರಿಸಿದಾಳೆ. ಆಗ ನೀನು ಹಣ ಕೊಡದಿದ್ದರೆ ನಿನ್ನ ಖಾಸಗಿ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವುದಾಗಿ ಬೆದರಿಕೆ ಹಾಕಿದ್ದಾನೆ. ಆಗಲೂ ಯುವತಿ ಹಣ ಹೊಂದಲು ಸಾಧ್ಯವಾಗದಿದ್ದಾಗ ನೇರವಾಗಿ ಅವರ ಮನೆಯವರಿಗೆ ಖಾಸಗಿ ಫೋಟೋ ವಿಡಿಯೋವನ್ನು ಆತ ಕಳಿಸಿದ್ದಾನೆ. ಆಗ ಯುವತಿಯ ಮನೆಯವರು ಹಂತ ಹಂತವಾಗಿ 2.5 ಕೋಟಿ ರೂಪಾಯಿ ಹಣವನ್ನು ಆತನಿಗೆ ನೀಡಿದ್ದಾರೆ. ಜೊತೆಗೆ ತನಗಾಗಿ ಬೈಕ್, ಚಿನ್ನಾಭರಣ, ನಗದು ಹಣ, ಬೆಲೆ ಬಾಳುವ ವಾಚ್ಗಳನ್ನು ಗಿಫ್ಟ್ ಆಗಿ ಪಡೆದುಕೊಂಡಿದ್ದಾನೆ. ಇದಾದ ನಂತರವೂ ಯುವತಿಯ ಪ್ರೀತಿ ನಿರಾಕರಣೆ ಮಾಡಿ ಮೋಸ ಮಾಡಿದ್ದು ಪುನಃ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಈತನ ಕಿರುಕುಳ ತಾಳಲಾರದೆ ಯುವತಿ ಬೆಂಗಳೂರಿನ ಸಿಸಿಬಿ ಪೊಲೀಸರಿಗೆ ದೂರು ನೀಡಿದಾಳೆ. ಈ ಪ್ರಕರಣ ದಾಖಲಿಸಿಕೊಂಡಂತ ಸಿಸಿಬಿ ಪೊಲೀಸರು ಆರೋಪಿಯನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಜೊತೆಗೆ ಆರೋಪಿಯಿಂದ ಕೆಲವೊಂದಿಷ್ಟು ಹಣ, ಚಿನ್ನಾಭರಣ ಮತ್ತು ನಗದನ್ನು ಕೂಡ ರಿಕವರಿ ಮಾಡಿಕೊಂಡಿದ್ದಾರೆ. ಈ ತರಹದ ಕೇಸ್ಗಳಿಂದ ನಮಗೆ ಗೊತ್ತಾಗುವಂತ ವಿಷಯ ಏನಪ್ಪಾ ಅಂತಂದ್ರೆ, ಹೆಣ್ಮಕ್ಳು ಅಪ್ಪ ಅಮ್ಮನ್ನ ಮಾತನ್ನ ಧಿಕ್ಕರಿಸಿ ನಮಗೆ ಎಲ್ಲ ಗೊತ್ತು ಅನ್ನೋ ಆಲೋಚನೆಯಲ್ಲಿ ಹೋಗುವುದಕ್ಕಿಂತ ಮುಂಚೆ 100 ಬಾರಿ ಆಲೋಚಿಸಿ. ಒಂದು ಬಾರಿ ಹೋದಂತ ಮಾನ ಮತ್ತೆ ಬಾರದು. ಹಾಗೆಯೇ ಜೀವನದಲ್ಲಿ ಒಂದು ಸಲ ನೋವನ್ನು ಅನುಭವಿಸಿದರೆ ಅದು ಜೀವನದ ಕೊನೆಯ ತನಕ ನೆನಪಿನಲ್ಲಿ ಉಳಿಯುತ್ತೆ.